ಗ್ರಹಣ ಹಿಡಿದಾಗ ಜಗತ್ತಿಗೆ ಬೆಳಕನ್ನು ನೀಡುವಂಥ ಸುಡುವ ಸೂರ್ಯದೇವನು ಹೆಂಗೆ ತಾಳ್ಮೆಯಿಂದ ಇರ್ತಾನೋ ಅದೇ ರೀತಿ ನಮ್ಮ ಬದುಕಲ್ಲಿ ಕಷ್ಟಗಳು ಜಾಸ್ತಿ ಆದಾಗ ನಾವು ಸ್ವಲ್ಪ ತಾಳ್ಮೆಯಿಂದ ಇರಲೇಬೇಕಾಗತ್ತೆ. ಯಾಕಂದ್ರೆ ಆ ಸೂರ್ಯದೇವನಿಗೆ ಗೊತ್ತು, ಈ ಗ್ರಹಣದ ಆರ್ಭಟ ಎಷ್ಟೇ ಜೋರಾಗಿದ್ರೂ ಕೂಡ ಇದು ಸದ್ಯದಲ್ಲೇ ನನ್ನ ಬಿಟ್ಟು ಹೋಗುತ್ತೆ, ಇದು ತುಂಬಾ ಕಾಲ ಉಳಿಯಲ್ಲ, ಇದಕ್ಕೂ ಕೂಡ ಅಂತ್ಯ ಇದೆ ಅನ್ನುವಂಥದ್ದು ಆ ಸೂರ್ಯದೇವನಿಗೆ ಗೊತ್ತಿರುತ್ತೆ. ಅದಕ್ಕಾಗಿ ಆ ಸೂರ್ಯದೇವನು ತನ್ನಲ್ಲಿ ಆತ್ಮವಿಶ್ವಾಸವನ್ನ, ನಂಬಿಕೆನ ಹೆಚ್ಚು ಮಾಡಿಕೊಂಡು ತಾಳ್ಮೆಯಿಂದ ಇರ್ತಾರೆ ಕಷ್ಟದಲ್ಲಿದ್ದಾಗ. ಅದೇ ರೀತಿ ನಾವು ನಾವು ಕಷ್ಟದಲ್ಲಿದ್ದಾಗ, ನಮಗೆ ಕಷ್ಟ ಬಂದಾಗ ಸ್ವಲ್ಪ ತಾಳ್ಮೆಯಿಂದ ಇರಲೇಬೇಕಾಗತ್ತೆ. ಯಾಕಂದ್ರೆ ಆ ಸೂರ್ಯದೇವನಿಗೆ ಒಂದು ಜವಾಬ್ದಾರಿ ಇದೆ, ಜಗತ್ತಿಗೆ ಬೆಳಕನ್ನ ನಾನೇ ನೀಡಬೇಕು. ನಾನೇ ಸಿಟ್ಟಿನ ಕೈಲಿ ಬುದ್ಧಿ ಕೊಟ್ಟು ಏನಾರ ಮಾಡ್ಕೊಂಡ್ರೆ ಅಥವಾ ಆತ್ಮವಿಶ್ವಾಸವನ್ನ ಕಳ್ಕೊಂಡು ಕುಗ್ಗೋದ್ರೆ ಜಗತ್ತಿಗೆ ಬೆಳಕನ್ನು ನೀಡೋರು ಯಾರು ಅನ್ನೋವಂಥ ಒಂದು ಉದ್ದೇಶಕ್ಕೆ ಆ ಸೂರ್ಯದೇವನು ಮೌನವಾಗಿರ್ತಾರೆ, ತಾಳ್ಮೆಯಿಂದ ಇರ್ತಾರೆ. ಅದೇ ರೀತಿ ನಾವುಗಳು ಕೂಡ ನಮ್ಗೆ ಆದಂಥ ಮನೆ ಜವಾಬ್ದಾರಿ ಇರುತ್ತೆ, ನಮ್ಮನ್ನೇ ನಂಬ್ಕೊಂಡು ಕುಟುಂಬ ಇರುತ್ತಲ್ವಾ, ಅವ್ರಿಗೋಸ್ಕರನಾದ್ರೂ ಕೂಡ ನಾವು ಕಷ್ಟಗಳು ಬಂದಾಗ ಕುಗ್ಗದೆ ಜಗ್ಗದೆ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಕೊಂಡು ತಾಳ್ಮೆಯಿಂದ ಇರಲೇಬೇಕಾಗತ್ತೆ. ಈ ಸೂರ್ಯದೇವನ ಬೆಳಕು ನೀಡಲಿಲ್ಲ ಅಂದ್ರೆ ಹೆಂಗಿರ್ಬೇಡ, ನಾವು ಊಹೆನೂ ಮಾಡೋಕ್ಕಾಗಲ್ಲ ಅದನ್ನ, ಅಲ್ವಾ? ಅದೇ ರೀತಿ ಸ್ನೇಹಿತರೆ, ನಾವು ಕಷ್ಟದಲ್ಲಿದ್ದಾಗ ಮೌನವಾಗಿ ಇರಲೇಬೇಕಾಗತ್ತೆ, ತಾಳ್ಮೆಯಿಂದ ಇರಲೇಬೇಕಾಗತ್ತೆ. ಕಷ್ಟಗಳಿಗೂ ಕೂಡ ಅಂತ್ಯ ಇದೆ. ಗ್ರಹಣ ಹಿಡಿದಾಗ ಸೂರ್ಯದೇವನ ಎಲ್ಲಾ ದೇವರು ಮುಕ್ಕೋಟಿ ದೇವಾನುದೇವತೆಗಳು ಕೂಡ ನೋಡ್ತಾ ಇರ್ತಾರೆ. ಆದ್ರೆ ಕೆಲವು ಕಾಲದಲ್ಲೇನೆ ಗ್ರಹಣ ಬಿಟ್ಟೋಗುತ್ತೆ, ತುಂಬಾ ಕಾಲ ಉಳಿಯಕ್ ಕೊಡಲ್ಲ ದೇವ್ರುಗಳು, ಬಿಟ್ಟೋಗುತ್ತೆ. ಅದೇ ರೀತಿ ನಿಮ್ಮ ಕಷ್ಟಗಳು ಕೂಡ ಕಷ್ಟದಲ್ಲಿದ್ದಾಗ ತಾಳ್ಮೆಯಿಂದ ಇದ್ದು ದೇವ್ರ ಮೇಲೆ ಯಾರು ವಿಪರೀತವಾದ ನಂಬಿಕೆನ ಇಟ್ಕೋತೀರೋ ಖಂಡಿತವಾಗ್ಲೂ ಕೂಡ ನಿಮ್ಮ ನಂಬಿಕೆಗೆ ಆ ದೇವ್ರು ಯಾವತ್ತೂ ಕೂಡ ನಿಮ್ ನೀವಿಟ್ಟಂತ ನಂಬಿಕೆಗೆ ದೇವ್ರು ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ, ಖಂಡಿತ ಕಾಪಾಡ್ತಾರೆ. ಎಲ್ಲಾ ಕಷ್ಟಗಳಿಗೂ ಕೂಡ ಅಂತ್ಯ ಇದೆ. ಎಂಥದ್ದೇ ಕಷ್ಟ ಇರಲಿ ನಿಮ್ಮ ಜೀವನದಲ್ಲಿ, ಎಂಥದ್ದೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಎಲ್ಲವನ್ನೂ ಕೂಡ ದೇವ್ರು ತೆಗ್ದಾಕ್ತಾರೆ. ಆದ್ರೆ ತಾಳ್ಮೆ ನಿಮ್ಮದಾದ್ರೆ ಎಲ್ಲವೂ ನಿಮ್ಮದೇ. ಕೆಲವು ಸಲ ಏನಾಗುತ್ತೆ, ತಾಳ್ಮೆ ಕಳ್ಕೊಂಡು ಹೊಡೆದಾಡ್ತೀರಿ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಸಲ ಏನಾಗುತ್ತೆ, ತಾಳ್ಮೆನ ಕಳ್ಕೊಂಡು ಭರವಸೆನ ಕಳ್ಕೊಂಡು ಮನುಷ್ಯ ಬದುಕೋಕ್ಕೂ ಕೂಡ ಇಷ್ಟಪಡೋದಿಲ್ಲ. ಒಂದೊಂದ್ಸಲ ಯೋಚನೆ ಮಾಡ್ತಾ ಇರ್ತೀರಲ್ಲ, ನಾನು ಏನಾರ ಮಾಡ್ಕೊಂಡ್ಬಿಡ್ಲಾ, ಇಷ್ಟೊಂದು ಸಮಸ್ಯೆಗಳು ಬರ್ತಾ ಇದೆಯಲ್ಲ ಅಂತ. ಅದು ನಿಜಕ್ಕೂ ಕೂಡ ತಪ್ಪು. ನೀವು ಎಂಥದ್ದೇ ಸಮಸ್ಯೆನಲ್ಲಿರಿ, ಎಷ್ಟೇ ನೋವಲ್ಲಿದ್ರೂ ಕೂಡ ಅವುಗಳಿಗೂ ಕೂಡ ಅಂತ್ಯ ಇದೆ, ನಿಮ್ಮ ಕಷ್ಟಗಳಿಗೂ ನೋವುಗಳಿಗೂ ಕೂಡ ಅಂತ್ಯ ಇದೆ. ಆ ಸೂರ್ಯದೇವನನ್ನೇ ಒಂದು ಉದಾಹರಣೆ ತಗೊಂಡು ಬದುಕ್ಬೇಕು ನಾವು. ಖಂಡಿತವಾಗ್ಲೂ ಕೂಡ ಎಂತೆಂಥವ್ರ ಕಷ್ಟನೇ ದೂರ ಆಗಿದೆ. ನೀವು ಒಂದು ಯೋಚನೆ ಮಾಡಿ, ದೇವ್ರು ಯಾರಿಗೂ ಒಳ್ಳೇದೇ ಮಾಡಿಲ್ಲ ಅಂತ ಅಂದ್ರೆ ದೇವ್ರನ್ನ ನಂಬ್ತಿದ್ರ ಜನಗಳು? ಇಲ್ಲ ಅಲ್ವಾ? ದೇವ್ರು ಒಳ್ಳೇದು ಮಾಡ್ತಾ ಇದ್ದಾನಂತಾನೆ ಇವತ್ತಿಗೂ ಕೂಡ ನಾವು ಈಗಿಂದ ಅಲ್ಲ, ರಾಜರ ಕಾಲದಿಂದಲೂ ಕೂಡ ದೇವ್ರನ್ನ ಪೂಜಿಸ್ತಾ ಬರ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ? ದೇವ್ರು ಯಾರಿಗೂ ಒಳ್ಳೇದೇ ಮಾಡಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾ ಇದ್ರು, ಕೈ ಯಾಕೆ ಮುಗಿತಾ ಇದ್ರು? ಇಲ್ಲಿ ಸಕ್ಕರೆ ಇದ್ರೇನೆ ಇರುವೆ ಹೆಂಗ್ ಬರುತ್ತೋ ಅದೇ ರೀತಿ ದೇವ್ರು ಏನಾರ ಕೊಟ್ರೇನೆ ದೇವಸ್ಥಾನಕ್ಕೆ ಹೋಗುತ್ತೆ ಜನ. ಅತಿ ಹೆಚ್ಚು ಸ್ವಾರ್ಥದ ಗುಣ ನಾವು ಮನುಷ್ಯರಲ್ಲಿ ಮಾತ್ರ ನೋಡ್ಕೋಬಹುದು ಅಷ್ಟೇ ಅಲ್ವಾ? ತುಂಬಾ ಜನಕ್ಕೆ ಒಳ್ಳೇದಾಗಿದೆ ಅಂದಮೇಲೆ ಆ ದೇವ್ರು ಎಲ್ಲರನ್ನೂ ನೋಡ್ಕೊಂಡು ನಿಮಗೂ ಬರುವಂಥ ಸಮಯ ಬರುತ್ತೆ. ಯಾರಿಗ್ ಗೊತ್ತು, ಈ ಕ್ಷಣದಿಂದಾನೇ ಬದಲಾಗ್ಬೋದು.
ನಂಬಿಕೆ ಎಷ್ಟು ಬಲವಾಗಿರುತ್ತೋ ನಿಮ್ಮ ಕಷ್ಟಗಳು ಅಷ್ಟು ಬೇಗ ದೂರ ಆಗುತ್ತೆ. ನಾನು ಸತ್ಯವಾಗ್ಲೂ ಹೇಳ್ತಾ ಇರೋದು, ನಾನು ಯಾವಾಗಲೂ ಕೂಡ ಅದಕ್ಕೆ ಹೇಳೋದು, ಯಾವುದೇ ರೀತಿಯ ಕಷ್ಟಗಳಿಗೆ ಕುಗ್ಗಬೇಡಿ, ಕುಗ್ಗಿ ಏನಾರ ಮಾಡ್ಕೊಂಡ್ಬಿಡ್ಬೇಕಂತ ಅನ್ಕೋಬೇಡಿ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಕುಟುಂಬ ಇರುತ್ತೆ, ಎಲ್ಲವೂ ಸರಿ ಹೋಗುತ್ತೆ, ಖಂಡಿತ ಸರಿ ಹೋಗುತ್ತೆ. ನಮ್ಮ ಮನಸ್ಸಲ್ಲಿ ಅಷ್ಟೊಂದು ನೋವಿದೆ, ಇಷ್ಟೊಂದು ನೋವಿದೆ, ಖಂಡಿತ ಸರಿ ಹೋಗುತ್ತೆ. ಇಷ್ಟು ದಿನ ನೋವಲ್ಲಿ ಒದ್ದಾಡ್ದವರು ನೀವು ಕೂಡ ನಗ್ನಾಗ್ತಾ ಇರ್ತೀರಾ.